ಇಲ್ಲ ಈಗ ಸಿ ಟಿವಿನಲ್ಲಿ ನೋಡಿದಾರೆ ಒಬ್ಬ ವ್ಯಕ್ತಿ ಬಸ್ನಲ್ಲಿ ಬಂದಿದ್ದಾನೆ ಬಸ್ನಲ್ಲಿ ಬಂದು ಒಂದು ಇಡ್ಲಿ ತಗೊಂಡಿದ್ದಾನೆ ತಗೊಂಡು ಅಲ್ಲಿ ಮರದ ಹತ್ರ ಕೂತ್ಕೊಂಡು ಮಾಡಿದ್ದಾನೆ ಅಲ್ಲೇ ಒಂದು ಬ್ಯಾಗ್ ಬಿಟ್ಟಿದ್ದಾನೆ ಅವನು ಮಾಸ್ಕ್ ಹಾಕೊಂಡಿದ್ದಾನೆ ಗಡ್ಡ ಬಿಟ್ಟಿದ್ದಾನೆ ಕರಡಕ ಹಾಕೊಂಡಿದ್ದಾನೆ ಟೋಪಿ ಹಾಕೊಂಡಿದ್ದಾನೆ ವ್ಯಕ್ತಿ ಸೊ ಅವನು ಯಾವ ಬಸ್ನಲ್ಲಿ ಬಂದಿರತಕ್ಕಂಥದ್ದು ಎಲ್ಲ ಸುಳು ಸಿಕ್ಕಿದೆ ಮತ್ತೆ ಅವನು ಹೋಟೆಲ್ ಬಂದಿರತಕ್ಕಂಥದ್ದು ಇದು ಸಿಕ್ಕಿದೆ ಸುಳು ಸಿಕ್ಕಿದೆ ಸಿ ಸಿ ಕ್ಯಾಮ್ರಲ್ಲಿ ಅದನ್ನೆಲ್ಲ ಹಿಡಿದಿದ್ದಾರೆ ಸೊ ಪತ್ತೆ ಹಚ್ಚುತ್ತಾರೆ ಎರಡು ದಿನಗಳಲ್ಲಿ ಅವ್ರು ಯಾರು ಅಂತಕ್ಕಂಥದ್ದು ಪತ್ತೆ ಹಚ್ಚಿ ಮತ್ತೆ ಎಲ್ಲ ಪೊಲೀಸ್ನವರು ಪೊಲೀಸ್ ನಾಯಿಗಳು ಮತ್ತೆ ಐ ಬಿ ಅವರು ರಾರ್ ಅವರು ಎಲ್ಲರೂ ಕೂಡ ಬಂದಿದ್ದಾರೆ ಎಲ್ಲರೂ ಆಗಿದ್ದಾರೆ ಮತ್ತೆ ಒಂದು ಸ್ಪೆಷಲ್ ಟೀಮನ್ನು ಅದಕ್ಕೋಸ್ಕರ ರಚನೆ ಮಾಡಿದ್ದಾರೆ ಅದೇ ವ್ಯಕ್ತಿ ಆ ವ್ಯಕ್ತಿ ಗೊತ್ತಾಗಿಲ್ವಲ್ಲಪ್ಪ ಇನ್ನು ಅವ್ನು ಮತ್ತೆ ತಾನೇ ಗೊತ್ತಾಗೋದು ಯಾರು ಯೆ ಹೋನಾ ಸರ್ ಯೋಧನ ಮೀಟಿಂಗ್ ಚುಮಕ ಮತ್ತೆ ಬಂಡೂರ್ ಫ್ಲಾಶ್ ಟ್ರೋ ಮತ್ತೆ ಈ ಬ್ಲಾಕ್ ಆಜನ್ ಮೀಟಿಂಗ್ ಕರ್ದಿದ್ದೀನಿ ಬಿಜೆಪಿ ಆರೋಪ ಮಾಡ್ತಾರೆ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ ಸ್ಟೇಟ್ ಅಲ್ಲಿ ಕಂಟಿನ್ಯೂಸ್ ಆಗಿ ಒಂದು ಅದು ಏನು ಈಗ ಔಟ್ ಕಾಲದಲ್ಲೇ ಆಗಿತ್ತು ಅಲ್ಲ ಏನಾಗಿ ಔಟ್ ಕಾಲ ಸೆಕ್ಯೂರಿಟಿ ಫೇಲ್ ಆಗಿತ್ತು ಹಾ ಹಾಗಾದ್ರೆ ಐಬಿ ರಾ ಅಮೆರ ಐಎನ್ಎ ಎಲ್ಲಾ ಇರೋದಿತಿ ಇರೋದಲ್ವಾ ಅವರ ಫೇಲ್ಯೂರ್ ಇರಬೇಕಲ್ಲ ಗೆ ಅವ್ರ ಫೇಲ್ಯೂರ್ ಇರ್ಬೇಕಲ್ವೇನ್ರಿ ಅವೆಲ್ಲ ಯಾರ ಕೈನಲ್ಲಿರೋರು ಆರ್ ಕೈಯಲ್ಲಿರೋದ್ರಿ ಮತ್ತೆ ಅವ್ರ ಫೈಲೂರ್ ಅಲ್ವಾ ಫೇಲ್ಯೂರ್ ಅನ್ನೋದಕ್ಕಿಂತ ಮುಂಚಿತವಾಗಿ ಯಾಕೆ ಮಾಡಿದ್ದಾರೆ ಯಾರು ಮಾಡಿದ್ದಾರೆ ಎದ್ದು ಏನು ಕಾರಣ ಏನು ಇವೆಲ್ಲ ಇನ್ವೆಸ್ಟಿಗೇಷನ್ ಇಸ್ ನಡೀತಾ ಇದೆ ಇನ್ವೆಸ್ಟಿಗೇಷನ್ ಇಸ್ ಇನ್ ಪ್ರೋಗ್ರೆಸ್ ಆ ಆಂಗಲ್ನಲ್ಲೂ ಕೂಡ ನೋಡ್ತಾ ಇದ್ದಾರೆ ಆಂಗಲ್ನಲ್ಲೂ ಕೂಡ ಮ್ಯಾಂಗ್ಳೂರ್ ಬ್ಲಾಸ್ಟು ಇದೆಯಾ ಆ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದಾರೆ ಆದ್ದರಿಂದ ಏನು ಗೊತ್ತಾಗ್ಬೋದು ಇನ್ನು ಕುಕ್ಕರ್ ಬ್ಲಾಸ್ಟ್ ಆಗಿರ್ಬೋದು ಈ ಬ್ಲಾಸ್ಟ್ ಆಗಿರ್ಬೋದು ು ಸಂಬಂಧ ಇದೆಯಾ ಇಲ್ವಾ ಇದ್ರ ಬಗ್ಗೆಯೂ ಕೂಡ ಇನ್ವೆಸ್ಟಿಗೇಷನ್ ಇಸ್ಕೊಡಿ